Audio Jungle.
Sankeshwar ಪಟ್ಟಣದಲ್ಲಿರುವ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ಬಸ್ ನಿಲ್ದಾಣ ಇಲ್ಲಿ ಸಮಸ್ಯೆಯ ಆಗರ ಆಗಿರುತ್ತದೆ. ಮಳೆಗಾಲ ಬಂದರೆ ವಾಣಿಜ್ಯ ಮಳಿಗೆಗಳ ಛಾವಣಿಗಳಲ್ಲಿ ಮಳೆ ನೀರು ಸೋರುತ್ತಿರುವುದು, ಅದಲ್ಲದೆ ಅಧಿಕಾರಿಗಳು ವಿದ್ಯುತ್ ಬಿಲ್ಲನ್ನು ಸಿಕ್ಕಾಪಟ್ಟೆ ವಸೂಲಿ ಮಾಡುತ್ತಿರುವುದು, ವಿದ್ಯುತ್ ಬಿಲ್ಲದ ಒರಿಜಿನಲ್ ರಸೀದಿ ನೀಡುತ್ತಿಲ್ಲ. ಅದಲ್ಲದೆ ಬಸ್ ನಿಲ್ದಾಣದ ನಡು ನಡುವೆ ಹೊಸ ಅಂಗಡಿಗಳನ್ನು ಪ್ರಾರಂಭಿಸಿ ಹಿಂದೆ ಇರುವಂಥ ಅಂಗಡಿಗಳಿಗೆ ವ್ಯಾಪಾರವನ್ನು ವಹಿವಾಟ ತೀವ್ರ ಹೊಡೆತು ಬೀಳುವ ಹಾಗೆ ಆಗುತ್ತಾ ಇದೆ. ಇದನ್ನು ಸ್ಥಳಾಂತರಿಸಿ ನೆಮ್ಮದಿಯಿಂದ ವ್ಯಾಪಾರ ನಡೆಸಲು ಅರಿವು ಮಾಡಿಕೊಡಬೇಕು ಎಂದು ವ್ಯಾಪಾರಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಅದಲ್ಲದೆ ವ್ಯವಸ್ಥಾಪಕರ ಮತ್ತು ಹೆಣ್ಣು ಮಕ್ಕಳ ವಿಶ್ರಾಂತಿ ಗೃಹವನ್ನು ಒಡೆದು ಈಗ ಬೇಕರಿ ಅಥವಾ ಹೊಸ ಅಂಗಡಿ ಮಾಡಲು ಹೊರಟಿದ್ದಾರೆ. ಅದು ಕೂಡ ನಿಲ್ಲಿಸಬೇಕು. ಹೆಣ್ಣು ಮಕ್ಕಳಿಗೆ ಅಲ್ಲಿ ಇರುವ ವಿಶ್ರಾಂತಿ ಗೃಹ ಕೊಠಡಿಯನ್ನು ತೆರವು ಮಾಡಬೇಕು ಮತ್ತು ಮೂಲ ಸೌಕರ್ಯವನ್ನು ವ್ಯವಸ್ಥಿತವಾಗಿ ಎಲ್ಲ ವ್ಯಾಪಾರಸ್ಥರಿಗೆ ನೀಡಬೇಕು. ಸೋರುವುದನ್ನು ರಿಪೇರಿ ಮಾಡಬೇಕು. ತಕ್ಷಣ ವಿದ್ಯುತ್ ಬಿಲ್ಲದ ಒರಿಜಿನಲ್ ರಸೀದಿ ನೀಡಬೇಕು ಮತ್ತು ಕುಡಿಯುವ ನೀರಿನ ಘಟಕ ಕಾಯಿನ್ ಹಾಕಿದರೆ ನೀರು ಬರುತ್ತಾ ಇಲ್ಲ, ಅದನ್ನು ಕೂಡ ಪ್ರಾರಂಭ ಮಾಡಬೇಕು. ಮತ್ತು ಪ್ಲಾಟ್ಫಾರ್ಮ್ಗಳಲ್ಲಿ ಸರಿಯಾಗಿ ಬಸ್ಸನ್ನು ನಿಲ್ಲಿಸುವುದು, ಅದನ್ನು ವ್ಯವಸ್ಥೆ ಸರಿಯಾಗಿ ಮಾಡಬೇಕು. ಹೀಗೆ ಅನೇಕ ಸಮಸ್ಯೆಗಳು ಇಲ್ಲಿ ಇರುತ್ತವೆ. ಇದನ್ನು ಅಧಿಕಾರಿಗಳು ಗಮನದಲ್ಲಿ ಇಟ್ಟು ಸ್ಪಂದಿಸಿ ಇವ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ವಾಣಿಜ್ಯ ಮಳಿಗೆಯ ವ್ಯಾಪಾರಸ್ಥರ ಮಾಲೀಕರು ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಂದರೆ ಮುಂಬರುವ ದಿನಗಳಲ್ಲಿ ಎಚ್ಚರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅವರು ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಅಂಗಡಿಯಿಂದ ಅಂಗಡಿ ಮನೆ ನೋಡ್ರಿ.
TEJ PRABHU NEWS, Sankeshwar.
ಇಲ್ಲಿ ನಾವು ಈ ಸಂಕೇಶ್ವರ ಬಸ್ ಸ್ಟ್ಯಾಂಡಲ್ಲಿ 13 ವರ್ಷದಿಂದ ಇದ್ದೀವಿ. ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಸೋರಾಕತ್ತಿ ನಾವು ಡಿಪೋ ಮ್ಯಾನೇಜರ್ ಹೇಳಿದ್ವಿ ಸರ್. ಅವು ಹೋಗಿದ್ರೆ ಭೀ ಒಂದು ಟೈಪು ಇದು ಮಾಡ್ತಾರೆ, ಇದು ಇಲ್ಲೆಲ್ಲ ಸೋರ್ತೀವಿ ಸರ್. ಅದು ಸೋರ ಭೀ ಹ್ಞೂ ಅಂತಾರೆ, ಮಾಡ್ತಾ ಇಲ್ಲ. ಅವು ನಾವು 4 ರೂಪಾಯಿ ಹೋಗಿ ಇದು ಮಾಡೋದು, ರೈಟ್ ಹ್ಯಾಂಡ್ ಕೊಡು ಅಂತಾರೆ. ನಾವು ಬಾಡಿಗೆ ತುಂಬಲಿಕ್ಕೆ ಅಂದ್ರೆ ನಾವೇನು ಅವ್ರು ಈ ತಕರಾರು ಮಾಡಿಲ್ಲ ಸರ್. ಹೇಳ್ರಿ ಭೀ ಹ್ಞೂ ಅಂತಾರೆ, ಬಿಟ್ಟು ಬರ್ತಾರೆ. ನಾವು ಇಲ್ಲಿದ್ದಾಗ ನಾವು ಬೆಳಗ್ಗೆ ಮಾಡ್ಬೋದು, ರಾತ್ರಿ ಎಮರ್ಜೆನ್ಸಿ ಆದ್ರೆ ನಾವು ಏನು ಮಾಡ್ಬೇಕು ಸರ್ ಹೇಳಿ? ಒಂದು ಟೈಮ್ ಇದ್ದಿದ್ದೆಲ್ಲ ನಮ್ಮ ಅಂಗಡಿ ಎಲ್ಲ ರಟ್ಟಾಗಿದೆ. ಆಮೇಲೆ ಒಂದು 10,000 ರೂಪಾಯಿ ನುಕ್ಸಾನ್ ಆಗಿದೆ ಸರ್. ಕೇಳ್ರಿ ಬಿ ಮಾಡ್ತಲ್ಲ ಮಾಡ್ತಲ್ಲ, DCಗೆ ಹೇಳ್ರಿ, ಇದು ಹೇಳ್ರಿ, MDಗೆ ಹೇಳ್ರಿ ಅಂತ ಅಂತಾರೆ. ಅದಕ್ಕೆ ನಾವೇನು ಮಾಡ್ಬೇಕು ಹೇಳ್ರಿ ಸರ್ ಇದಕ್ಕೆ?
ಎಷ್ಟು ವರ್ಷ ಆಯ್ತು ಸ್ವರ ಐತ್ರಿ ಅದ್ರಿ?
ಇದು ಸೋರಾಕತ್ತಿ 4 ವರ್ಷ ಆಯ್ತು ಸರ್. ಇದು
ಏನು ರಿಪೇರಿ ಮಾಡಿಲ್ಲ ರೀ?
ರಿಪೇರಿ ಮಾಡಿಲ್ಲ. ಹ್ಞೂ ಅಂತಾರೆ, ಒಂದು ಸೀಸನ್ ಮುಗಿತೈತಿ, ನಾವು ನಡೀತಿದ್ವಿ, ಗಪ್ ಕುಂತೇವು.
ಮತ್ತು ನಡೆದು ನಡೀತೈತೆ ಹಂಗೆ ಅದೇ ಟೈಪ್ ಹೇಳಿದಾಗ ಹ್ಞೂ ಅಂತಾರೋ ಮಾಡಿದ್ರು ನಡೆದ ವರ್ಷ ಅದೇ ಟೈಪ್ ನಡೆದೈತಿ ಸರ್ ಅದು.
ಅದ್ರ ಸಲುವಾಗಿ ಏನು ಬಾಡಿಗೆ ಕಡಿಮೆ ಮಾಡಿದಾರೇನ್ರಿ?
ಬಾಡಿಗೆ ಕಮ್ಮಿ ಮಾಡ್ತಾರೆ. ಬಾಡಿಗೆ 10% ವಾರ್ಡ್ ಇರ್ತೈತ್ರಿ. ಕರೆಂಟ್ ಬಿಲ್ ಅದಕ್ಕೆ ವಿದೌಟ್ ಇದ್ರಲ್ಲಿ ಕರೆಂಟ್ ಬಿಲ್ ಪಾವತಿ ಕೊಡ್ತಾರೆ ನಮ್ಗೆ.
ಅದ್ರಾಗ ಯೂನಿಟ್ ಬರ್ದಿರ್ತಾರೆ ರೀ.
ಯೂನಿಟ್ ಅನ್ನೋದು ಏನಿಲ್ಲ, ಅವ್ರು ಎಷ್ಟು ಕೈ ಹೆಚ್ಚು ಕೊಡ್ತಾರೆ ನಾವು ತುಂಬಬೇಕ್ರಿ. 13 ವರ್ಷ ಆತ್ ನಾವು ತುಂಬದವ್ರು ಸರ್.
ಎಷ್ಟು ತಾರೀಕು ಒಳಗೆ ತುಂಬ್ತೀರಿ?
ನಾವು 7 ತಾರೀಕು ತುಂಬ್ತೇವೆ ಸರ್ ಲಾಸ್ಟ್.
7 ತಾರೀಕು ದಾಟ್ತಂದ್ರೆ ರೀ?
7 ತಾರೀಕು ದಾಟ್ತಂದ್ರೆ ದಂಡ ತಗೋತಾರೆ ರೀ.
ಎಷ್ಟೆಷ್ಟು ತೊಗೋತಾರೆ ರೀ?
200 ರೂಪಾಯಿ 300 ರೂಪಾಯಿ ಈ ಟೈಪ್ ಹೆಂಗೆ ಅವ್ರು ದಂಡ ಐತ್ರಿ, ದಂಡ ತಗೋತಾರೆ. 10% 2% ಅನ್ಕೋತವ್ರು.
ಅದಕ್ಕೆ ದಂಡದ ಪಾವತಿ ಸೆಪ್ರೇಟ್ ಕೊಡ್ತಾರೇನ್ರಿ?
ಪಾವತಿ ಇಲ್ಲ ಅಲ್ಲಿ ಮ್ಯಾಲ ಇಲ್ಲ ಇಲ್ಲ, ಅದ್ರಾಗ ಹಚ್ಚಿ ಕೊಡ್ತಾರೆ ಅವ್ರು. 2 ರೂಪಾಯಿ ದಂಡ ಪತ್ತ ಅಂತಾರೆ, ತಳಗ ಅದೇನು ದಂಡ ಅಂತ ಅನ್ನೋದಿಲ್ಲ, ಪಕ್ಕ 200 ರೂಪಾಯಿ ಅಂತಾರೆ, ತಳಗ ಹಚ್ಚಿ ಕೊಟ್ಟು ಬಿಡ್ತಾರೆ. ಫೈನ್ ರೂಪಾಯಿ ಅನ್ನೋದಿಲ್ಲ, ಏನಿಲ್ಲ.
ಮುಂದೆ ಬಿಲ್ ಒಳಗೆ ಹೋಗಿ ತುಂಬ್ತೀರೇನು ಇಲ್ಲಿ ವಸೂಲಿಗೆ ಬರ್ತಾರೆ ರೀ?
ಇಲ್ಲ ಇಲ್ಲ, ಒಮ್ಮೆ ಬರ್ತಾರೆ. ನಾವು ಅನ್ಕೋ 7 ತಾರೀಕು ಕಂಪಲ್ಸರಿ ತುಂಬತ್ತಾರೆ ಒಳಗೆ ಹೋಗಿ ಅಲ್ಲಿ.
ನಿಮ್ಮ ಪೂರ್ತಿ ಹೆಸರು ರೀ?
ವಿರೂಪಾಕ್ಷ ಕಲ್ಲಪ್ಪ ನೋಡಿ ಅಂತ ಸರ್.
ನಾನು KSRTC complex number 25 sir. ನಮಗೆ ಅಂಗಡಿ ಕೊಡೋ ಮುಂದೆ ಎರಡು ಸೈಡ್ ವ್ಯಾಪಾರ ಇದೆ ಅಂತೇಳಿ ಟೆಂಡರ್ ಕೊಟ್ಟಿದ್ದಿದೆ ಸರ್. ಆದರೆ ವ್ಯಾಪಾರ ಹಿಂದಿನ ಸೈಡ್ ಏನೂ ಇಲ್ಲ. ಹಿಂದಿನ ಸೈಡ್ ಪತ್ರೆ ಸೈಡ್ದವ್ರಿಗೆ ಬೇರೆದವ್ರಿಗೆ ಜಾಗ ಕೊಟ್ಟಿದ್ದಾರೆ, ಅವ್ರಿಗೆ ಅಂಗಡಿ ಇದಾವೆ. ಮತ್ತು ನಮಗೆ ಲೈಟ್ ಬಿಲ್ ಮೀಟರ್ ರೀಡಿಂಗ್ ಕೊಡಂಗಿಲ್ಲ. ಅವ್ರ ಮೀಟರ್ ಏನು ರೇಟ್ ಕೊಡ್ತಾರೆ ಅದೇ ಬಿಲ್ ಕೊಡ್ಬೇಕು ನಾವು. ಮತ್ತು 7ನೇ ತಾರೀಕು ಸಾಯಂಕಾಲ 8ರ ತನಕ ಬಾಡಿಗೆ ತುಂಬ್ತೇವೆ ನಾವು. ಆದರೆ 7ನೇ ತಾರೀಕು ಮುಂಜಾನೆನೇ ಬಾಡಿಗೆ ವಸೂಲಿಗೆ ಬರ್ತಾರೆ ಇವರು. ಕೊಡಲಿಲ್ಲ ಅಂದ್ರೆ ಅಂಗಡಿ ಬಂದ್ ಮಾಡ್ತೀವಿ, ಕರೆಂಟ್ ತೆಗಿತೀವಿ. ನಾವಿಲ್ಲಿ ಏನ್ರಿ ಮಳೆಗಾಲ ಸೋರಾಕತ್ತು, ಏನ್ರ ಸೆಂಟರ್ ರಿಪೇರಿ ಅದು ಇದ್ರೆ ಇಲ್ಲ ನೀವು ರೈಟಿಂಗ್ನಾಗ ಕೊಡಿ, ಇಲ್ಲ ಚಿಕ್ಕೋಡಿಗೆ ಹೋಗಿ ಅಲ್ಲಿ ಕೊಡಿ. ಇವ್ರು ಯಾವುದೂ ಮೈ ಮ್ಯಾಗ ತೊಗೊಳಂಗಿಲ್ಲ ಸರ್.
ಕರೆಂಟ್ ತೆಗೆದ್ರೆ ಮತ್ತೆ ಸಿಗುದಿಲ್ಲ ಅವ್ರು ನಮಗೆ.
ಬಿಲ್ ವಸೂಲಿಗೆ ಎಷ್ಟು ಜನ ಬರ್ತಾರೆ ರೀ?
8ರಿಂದ 10 ಜನ ಬರ್ತಾರೆ ಸರ್. ಮತ್ತು ಕಮರ್ಷಿಯಲ್ ಅಂದ್ರೆ ಇವ್ರಿಗೆ ಏನೂ ಕಿಮ್ಮತ್ತಿಲ್ದಂಗೆ ಮಾತಾಡ್ತಾರೆ ಸರ್. ಏನು ವ್ಯಾಲ್ಯೂನೇ ಇಲ್ಲ. ತಿಂಗಳ 10-11 ಲಕ್ಷ ರೂಪಾಯಿ ಬಾಡಿಗೆ ಕಲೆಕ್ಷನ್ ಮಾಡ್ತಾರೆ ಸರ್, ಆದ್ರೂ ಅದ್ರದ್ದು ಏನೂ ವ್ಯಾಲ್ಯೂ ಇಲ್ಲ.
ಏನ್ ಮಾತಾಡೋದು ಸರ್? ನಂದು ಮೊಬೈಲ್ ಶಾಪ್ ಐತ್ರಿ, ಶಾಪ್ ನಂಬರ್ 24. ನಾನು 12 ವರ್ಷದಿಂದ ಇಲ್ಲಿ ಇದೇ ಒಂದೇ ಗಾಳದಾಗ ಬಿಸ್ನೆಸ್ ಮಾಡ್ತಾವನೆ. ಬಟ್ ಏನಾಗಿದೆ ಅಂದ್ರೆ, ಇವರು KSRTC ಸಿಬ್ಬಂದಿಗಳು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ತಿಂಗಳದ ಒಂದ್ ತಿಂಗಳ ಏನೋ ಪ್ರಾಬ್ಲಮ್ ಆಗ್ತೈತಿ, ಏನೋ ಸಮಸ್ಯೆ ಇದ್ದದ್ದು ಒಂದ್ ತಿಂಗಳ ನಮ್ಗೆ ತುಂಬಕ್ ಆಗೋದಿಲ್ಲ ಅಂತ ತಿಳ್ಕೊರಿ. ಬರೋದು 7-8 ಜನ ಬರ್ತಾರೋ, ಅಂಗಡಿಗೆ ಯಾಕೆ ತುಂಬಲಿಲ್ಲ, ತುಂಬತೇ ಇಲ್ಲೋ, ನಿನ್ನ ಅಂಗಡಿ ಕೀಲಿ ಹಾಕ್ತೇವೋ ಅಂತಾರೋ, ಹೋಗ್ತಾರೋ, ಕರೆಂಟ್ ತೆಗಿತಾರೆ.
ಕರೆಂಟ್ ತೆಗಿತೀವಿ.
ಕರೆಂಟದ್ದು ಅವ್ರ ಕರೆಂಟ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಸರ್. ಯಾಕಂದ್ರೆ ಕರೆಂಟ್ ಅವರು ನಾವು KB ಇಂದ ಕೊಡ್ತೇವೆ, KB ಇಂದ ಬಿಲ್ಲು ಕೊಡೋದಿಲ್ಲ ನಮ್ಗೆ ಸರಿಯಾಗಿ, ರೀಡಿಂಗ್ ಬಿಲ್ ಕೊಡೋದಿಲ್ಲ. ಅವ್ರು ಮನ್ಸಿಗೆ ಬಂದಾಗ ಹಚ್ತಾರೋ ಕೊಡ್ತಾರೋ. ಬಟ್ ನಾವು ಕೇಳಕ್ ಹೋಗಿದ್ರೆ ಅವ್ರು ಕೇಳ್ತಾರೋ, ನಾ ನನ್ನ ಕಡೆ ಎಲ್ಲಿ ಕೇಳ್ತೀರಿ, ಹೋಗ್ರಿ ಚಿಕ್ಕೋಡಿಗೆ ಹೋಗಿ ಅಂತ.
9 ತಿಂಗಳ ಅಡ್ವಾನ್ಸ್ ಐತಿ.
ಮತ್ತೆ ನಾವು ಟೆಂಡರ್ ತಗೋಬೇಕಿದ್ರೆ ನಮ್ದು 10 ತಿಂಗಳದ, 10 ತಿಂಗಳದ, 9 ತಿಂಗಳ ಅಡ್ವಾನ್ಸು, ಒಂದ್ ತಿಂಗಳ ಮುಂಚಿತವಾಗಿ ಕಟ್ಕೊಂಡಿರ್ತಾರೆ. ಯಾಕಂದ್ರೆ ನಾವು ಈ ತಿಂಗಳು ತುಂಬೋದು ಮುಂಚಿತವಾಗಿ ಆಲ್ರೆಡಿ ಕಟ್ಟಿರ್ತೇವೆ. ಒಂದ್ ತಿಂಗಳು ಕಟ್ಟಿದ್ರು ಅದು ಬಂದು ನಮ್ಗೆ ಮತ್ತೆ ದಬ್ಬಾಳಿಕೆ ಮಾಡ್ತಾರೆ, ನೀ ತುಂಬೋದಿಲ್ಲ, ಬರ್ತಾರೋ ಎಲ್ಲಾರ ಮುಂದನು, ನೀ ಯಾಕೆ ಬಾಡಿಗೆ ತುಂಬಲಿಲ್ಲ, ಕಟ್ ಮಾಡ್ತಾನೋ.
ಒಬ್ರದು ಬರಂಗಿಲ್ಲ ಸರ್, 8-10 ಮಂದಿ ಬರ್ತಾರೆ.
8-10 ಮಂದಿ ಬರೋದು, ದಬ್ಬಾಳಿಕೆ ಮಾಡೋದು. ಮತ್ ನಮ್ದು ಏನಾದ್ರು ಸಮಸ್ಯೆ ಇದೆ ಅಂತ ಕೇಳಕ್ ಹೋದ್ರೆ ಹಿಂದೆ ಸೋರ್ತಾ ಇದೆ, ಏನಾದ್ರು ಇಲ್ಲಿ ಹಿಂಗ್ ಪ್ರಾಬ್ಲಮ್ ಬರ್ತಿದೆ, ಎಲ್ಲಾರು ಕುಡಿದು ಮಲಗ್ತಾರೋ, ಅವಾಗ ಏನಾರು ಆಗೈತೆ ಅಂತ ಕೇಳಕ್ ಹೋದ್ರೆ ನನಗ್
ಏನಾದ್ರು ನಾವು ತೆಗಿತೇವ.
ಚಿಕ್ಕೋಡಿ ಹೋಗಿ.
ಸಂಬಂಧ ಇಲ್ಲ, ಚಿಕ್ಕೋಡಿಗೆ ಹೋಗಿ ಲೆಟರ್ ಬರ್ದು.
ಕೊಡಿ, ಅದು ನಂಗೆ ಸಂಬಂಧ ಇಲ್ಲ ಅಂತ ಮಾತಾಡ್ತಾರೆ.
ಮತ್ತು ಸರ್, ನಮ್ಗೆ ಅಂಗಡಿ.
ಈ ಸೋರಿದ ಮೇಲೆ ಕಾಲ್ ಮಾಡಿದ್ರೆ ಈಗ ತೋರ್ಸಾಕತ್ತಾರಲ್ರಿ ಇಲ್ಲ.
ಹಾಗಾದ್ರೆ ಎಲ್ಲಿ ಸೋರತೈತಿ ನೋಡ್ರಿ ಅವ್ರ ಇದು ಮಾಡತ್ತ. ಅಲ್ಲಿ ಜಾಗ ನೋಡ್ರಿ ಸ್ವಲ್ಪ ಹತ್ರ
जातो सगळं.
ಅಂಗಡಿ ನಂಬರ ಜೊತೆಗೆ ನಾವು ಅದು ಎಲ್ಲಿ ಸೋರತೈತಿ ಹೇಳಿದ್ರಂದ್ರೆ ನಾವು ಅದು ಇದು ಸರಿ ಸರಿ ಮಾಡ್ಬೋದಲ್ಲ.
या पाण्यामध्ये तीनदा आलो तुमच्याकडे.
ನಿಮ್ದು ಯಾಕೆ ನಂಬರ್ ರೀ?
15.
15.
ಚಾ ಅಂಗಡಿ ಇಲ್ಲಿ ರವಿ ಬಾಜುಕಲ್.
ಮೂರು ಸಲ ಬಂದಿರಿ. ಹಾ. ಮೂರು ಸಲ ಬಂದಿರಿ.
ನೀನು ಕ್ಲೀನ್ ಮಾಡಕ್ಕೆ
ಎಲ್ಲ पाणी सगळं पाण्यातच असते.
ಮ್ಯಾಲೆ ಸಾಮಾನು ಹೋಗ್ತಿದ್ರು ಅವು ಬೋರ್ಡ ಅವು ಇವೆಲ್ಲ, ಆಮೇಲೆ ಕಸ ಇತ್ತು.
ನಮ್ ಕಿಲಿನ್ ಬ್ಯಾಡ್ರಿ, ಅರ್ಧ ಪತ್ರ ಹಾಕಿರಿ, ಅರ್ಧ ಯಾಕೆ ಹಾಕಿಲ್ಲ ಅಂತ ನಾವು ಕೇಳಾಕತ್ತೀವಿ. ಕಿಲಿನ್ ಬಿಡ್ರಿ, ಅದು ಪತ್ರ ಯಾಕೆ ಹಾಕಿಲ್ರಿ?
ಪತ್ರ ನೋಡಿಲ್ರಿ, ಅದು ನನಗೆ ಗೊತ್ತಿಲ್ಲ ರೀ.
ಅರ್ಧ ಹಾಕ್ಯಾರ, ಮತ್ತೆ ಈ ಕಡೆ ಹಾಕಿಲ್ಲಲ್ರಿ.
ಸೊರಾಕತ್ರ ಪತ್ರ ಹಾಕೊಂಡ್ರಿ ಕೆಳಗೆ ಕೆಳಗೆ. ಈಗ ಹಾಕಿದ್ದಲ್ಲ, ಈಗ ಮಾಡಿದ್ದಲ್ಲ, ಮೊದಲಿಂದ.
ಅದು 5 ವರ್ಷ ಪೈಲಾನ ಮಾಡಿರದ ಯಾಕೆ ಅಂತ.
ಅದನ್ನ ಅವಾಗ ಏನು ಮಾಡಿದ್ರೆ ನಮ್ಗೆ ಗೊತ್ತಾಗ್ತಲ್ಲ.
ಅರ್ಧ ಮಾಡೋದು ಅರ್ಧ ಬಿಡೋದಂದ್ರೆ ಹ್ಯಾಂಗ್ರಿ? ನಾವು ಬಾಡಿಗೆ ಕೊಡ್ತೇವೆ, ಅವರು ಬಾಡಿಗೆ ಕಟ್ತಾರೆ.
ಹೌದು ರೀ, ಅದು ಸೊರಕತ್ರ ಈಗ ಯಾರು ಸೊರಕತ್ರ ಹೇಳ್ರಿ, ನಾವು ಮಾಡ್ಕೊಡ್ತೇವೆ.
ಮತ್ತು ನಾವೆಲ್ಲ ಸೋರಾಗ್ತೇವೆ, 5 ವರ್ಷದಿಂದ ಹೇಳ್ಕೊಂತ ಬರಾಕತ್ತೇವೆ ನಿಮ್ಗೆ.
ಇಲ್ರಿ.